ನಮಸ್ಕಾರ ವೀಕ್ಷಕರೇ, ಇವತ್ತೆಲ್ಲ ಗೃಹಲಕ್ಷ್ಮರಿಗೆ ಗುಡ್ ನ್ಯೂಸ್ ಕೊಟ್ರು. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಜನರು ಬಹಳಷ್ಟು ಬೇಸರವಾಗಿದ್ರು. ಕೊನೆಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಒಂದು ಹೊಸ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಇವತ್ತು ಫೆಬ್ರವರಿ 20. ಇವತ್ತು ಏನಿದೆ, ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಇದೀಗ ಬಂದಿರುವಂತಹ ಹೊಸ ಅಪ್ಡೇಟ್, ಎಷ್ಟು ಹಣ ಬಿಡುಗಡೆ ಆಗ್ತಾ ಇದೆ, ಯಾಕೆ ಇಷ್ಟು ದಿನಗಳ ಕಾಲ ಹಣ ಬಂದಿಲ್ಲ, ಏನ್ ಪ್ರಾಬ್ಲಮ್ ಆಗಿತ್ತು, ಎಲ್ಲಿ ಸ್ಟ್ರಕ್ ಆಗಿತ್ತು, ಇದರ ಬಗ್ಗೆ ಎಲ್ಲ ಡೀಟೇಲ್ಸ್ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟಿದ್ದಾರೆ. ಯಾಕಂದ್ರೆ ಬಹಳಷ್ಟು ಜನರು ಗೊಂದಲದಲ್ಲಿದ್ರು, ಏನು ಗೃಹಲಕ್ಷ್ಮಿ ಯೋಜನೆ ಹಣ ಕೊಡ್ತಾರೋ ಇಲ್ಲೋ, ಏನ್ ಬಂದ್ ಮಾಡಿಬಿಟ್ರ, ಯಾಕೆ ಕೆಲವು ಬದಲಾವಣೆ ಮಾಡಿದ್ದಾರೆ, ಹಾಗಾದ್ರೆ ನಮಗೆ ಹಣ ಕೊಡ್ತಾರೋ ಇಲ್ಲೋ ಅಂತ ಬಹಳಷ್ಟು ತಲೆ ಕೆಡಿಸಿಕೊಂಡಿದ್ರು. ಕೊನೆಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಎಲ್ಲಾ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಕೊಟ್ಟಿದ್ರು. ಇವತ್ತು ಮಧ್ಯಾಹ್ನ 3:30ಕ್ಕೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ಬಂಡವಾಳ ಕೊರತೆ ಇತ್ತು. ಆಗ ಅವರು ಹೇಗಾದ್ರೂ ಮಾಡಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೊಡ್ಬೇಕಂತ ಪ್ಲಾನ್ ಅನ್ನು ಮಾಡಿದ್ದಾರೆ. ಜನರು ಹೇಳಿದಂತೆ ನಮಗೆ ಹಣ ಬಂದ್ರೆ ಸಾಕಪ್ಪ, ಈಗ 3 ಕಂತುಗಳ ಹಣ ಬರಬೇಕು, ನಮಗೆ ಒಂದು ಕಂತಿನ ಹಣ ಬಂದ್ರೆ ಸಾಕಪ್ಪ ಅಂತ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಕೊನೆಗೂ ಗೃಹಲಕ್ಷ್ಮಿಯರಿಗೆ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಇದರ ಬಗ್ಗೆ ಎಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ಹಣ ಮಧ್ಯಾಹ್ನ 3:30ಕ್ಕೆ ಬಿಡುಗಡೆ ಆಗ್ತಾ ಇದೆ, ಎಷ್ಟು ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆದಷ್ಟು ಮಂದಿಗೆ ಶೇರ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಣ ಗುಡ್ ನ್ಯೂಸ್ ಪ್ರತಿಯೊಬ್ಬರು ಕಾಯ್ತಾ ಇದ್ರು. ಎಲ್ಲಾ ಗೃಹಲಕ್ಷ್ಮಿಗೆ ಗುಡ್ ನ್ಯೂಸ್ ಅಂತ ಹೇಳಬಹುದು. ಯಾಕಂದ್ರೆ ನಿಮಗೆ ಗೊತ್ತಿರಬಹುದು, 16, 17 ಮತ್ತು 18ನೇ ಕಂತಿನ ಹಣ, 3 ಕಂತುಗಳ ಹಣ 6,000 ರೂಪಾಯಿ ಹಣ ಬರಬೇಕು. ಆದ್ರೆ ಜನರ ಖಾತೆಗೆ 16ನೇ ಕಂತಿನ ಹಣನೇ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿರುವುದನ್ನು ಇದನ್ನು ಏನಾದ್ರೂ ಮಾಡಿ ಉಳಿಸಿಕೊಳ್ಬೇಕಂತ ಕೊನೆಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಿಹಿ ಸುದ್ದಿಯನ್ನ ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹಣ ಯಾಕೆ ಬಿಡುಗಡೆ ಆಗುವಲ್ಲಿ ಲೇಟ್ ಆಗಿದೆ ಮತ್ತು ಇವತ್ತು ಎಷ್ಟು ಹಣ ಬಿಡುಗಡೆ ಆಗ್ತಾ ಇದೆ ಮತ್ತು ಯಾರಿಗೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಹೊಸ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಈಗ ರಾಜ್ಯ ಸರ್ಕಾರದಿಂದ ಈಗಾಗಲೇ ಹಣ ಬಿಡುಗಡೆ ಆಗಿದೆ. ಈ ಒಂದು ಹಣವನ್ನು ಎಲ್ಲಪ್ಪ ಅಂತಂದ್ರೆ ಈಗ ಏನು ಬದಲಾವಣೆ ಮಾಡಿದ್ದಾರೋ ತಾಲೂಕ್ ಪಂಚಾಯತಿ ಮುಖಾಂತರ ಹಣವನ್ನು ಕೊಡ್ತೀವಿ ಅಂತ ಹೇಳಿದಾರೆ, ಅಲ್ಲಿ ಒಂದು ಸ್ಟ್ರಕ್ ಆಗಿದೆ ಅಂತ ಹೇಳಬಹುದು. ಇದು ಒಂದು ತಲೆನೋವು ಅಂತ ಹೇಳಬಹುದು. ಯಾಕಂದ್ರೆ ಮೊದಲಿಗೆ ಯಾವ ರೀತಿ ಇತ್ತಪ್ಪ ಅಂತಂದ್ರೆ ರಾಜ್ಯ ಸರ್ಕಾರ ಅಲ್ಲಿಂದ ಮಹಿಳಾ ಮಕ್ಕಳ ಇಲಾಖೆ ಬಿಡುಗಡೆ ಆಗ್ತಾ ಇತ್ತು. ಅಲ್ಲಿಂದ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ DBT push ಆಗ್ತಾ ಇತ್ತು. ಅಲ್ಲಿಂದ ಬ್ಯಾಂಕ್ಗಳಿಗೆ ಹೋಗಿ ನೇರವಾಗಿ DBT ಮುಖಾಂತರ ಆನ್ಲೈನ್ ಮುಖಾಂತರ ಗೃಹಲಕ್ಷ್ಮಿ ಯೋಜನೆ ಖಾತೆಗೆ ಬರ್ತಾ ಇತ್ತು. ಈಗ ಹಣವನ್ನು ಬಿಡುಗಡೆ ಮಾಡಿದ ರಾಜ್ಯ ಸರ್ಕಾರ ಎಷ್ಟು ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ? 16 ಮತ್ತು 17ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, 4,000 ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಹಣ ತಾಲೂಕ್ ಪಂಚಾಯತಿಯಲ್ಲಿ ಬಂದಿದೆ, ಅಲ್ಲಿ ಪ್ರೊಸೆಸಿಂಗ್ ಬಂದಿದೆ. ಅದು ಕ್ಲಿಯರ್ ಆದ್ಮೇಲೆ ಕ್ಲಿಯರ್ ಮಾಡಿಕೊಂಡು ಮಧ್ಯಾಹ್ನ 3:30ಕ್ಕೆ ಈ ಒಂದು ಹಣವನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಹೋಗುತ್ತೆ. ಅಲ್ಲಿಂದ ಪ್ರೊಸೆಸ್ ಆಗಿ ಅಲ್ಲಿಂದ ನೇರವಾಗಿ ನಿಮ್ಮ ಖಾತೆಗೆ ಈ ಒಂದು ಹಣ ಜಮಾ ಆಗ್ತಾ ಇದೆ. ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಈ ಒಂದು ಮಾಹಿತಿಯನ್ನು ಕೊಟ್ಟಿರೋದು. ಹಾಗಾದ್ರೆ ಒಟ್ಟಿಗೆ ಈ ಒಂದು 4000 ರೂಪಾಯಿ ಹಣವನ್ನು ಇವತ್ತು ನೀವು ಫೆಬ್ರವರಿ 20ನೇ ತಾರೀಕು ನಿಮ್ಮ ಖಾತೆಗೆ ಮಧ್ಯಾಹ್ನ 3:30ಕ್ಕೆ ಹಣ ಬರುವಂತದ್ದು ಎಲ್ಲ ಸಾಧ್ಯತೆ ಇದೆ. ಮಾಧ್ಯಮಗಳ ವರದಿ ಪ್ರಕಾರ ಮಾಹಿತಿ ಬಂದಿದೆ. ಹಾಗಾದ್ರೆ ಈ ಒಂದು ಹೊಸ ಬದಲಾವಣೆ ಕ್ಯಾನ್ಸಲ್ ಮಾಡಿಲ್ಲ. ಇಲ್ಲಿ ತಾಲೂಕ್ ಪಂಚಾಯತಿಗಳಿಂದ ಆದಷ್ಟು ಬೇಗನೆ ಪ್ರೊಸೆಸಿಂಗ್ ಆಗುತ್ತೆ, ಮಾಡ್ತೀವಿ ಅಂತ ಈ ಒಂದು ಮಾಹಿತಿಯನ್ನು ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿದ್ದಾರೆ. ಮತ್ತು ಅದರ ಜೊತೆಗೆ 18ನೇ ಕಂತಿನ ಹಣವನ್ನು ಸ್ವಲ್ಪ ದಿನಗಳ ಕಾಲ ಬಿಡುಗಡೆ ಮಾಡ್ತೀವಿ ಅಂತ ಮಾಹಿತಿ ಬಂದಿದೆ. ಪ್ರತಿಯೊಬ್ಬರು ಕಾಯ್ತಾ ಇರಿ. ಈ ಒಂದು ಏನಪ್ಪಾ ಅಂತಂದ್ರೆ ಸ್ವಲ್ಪ ಜನಕ್ಕೆ ಮಾತ್ರ 16ನೇ ಕಂತಿನ ಬಂದಿದೆ, ಇನ್ನು ಬಹಳಷ್ಟು ಮಂದಿಗೆ ಬಂದಿಲ್ಲ. ನೀವು ಚಿಂತೆ ಮಾಡಬೇಕಾಗಿಲ್ಲ, ನಿಮ್ಮ ಖಾತೆಗೆ ಕೂಡ 16 ಮತ್ತು 17ನೇ ಕಂತಿನ ಒಟ್ಟಿಗೆ 4000 ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಇವತ್ತು ಪ್ರೊಸೆಸಿಂಗ್ ಕಂಪ್ಲೀಟ್ ಆಯ್ತಪ್ಪ ಅಂತಂದ್ರೆ ನಿಮ್ಮ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಇಲ್ಲಿ ಎಲ್ಲಾ ಜಿಲ್ಲೆಗಳು ಹಣವನ್ನು ರಿಲೀಸ್ ಮಾಡ್ತೀವಿ ಅಂತ ಮಾಹಿತಿ ಕೊಟ್ಟಿರುವಂತದ್ದು. ಕೊನೆಗೂ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಗೃಹಲಕ್ಷ್ಮಿಯರಿಗೆ. ಯಾಕಂದ್ರೆ ಎಲ್ಲಾ ಗೃಹಲಕ್ಷ್ಮಿಯರು ಹಣ ಕೊಡುವುದನ್ನು ಬಂದ್ ಮಾಡಿಬಿಟ್ರ ಅಂತ ಜನರು ಬಹಳಷ್ಟು ಆತಂಕಕ್ಕೆ ಒಳಗಾಗಿದ್ರು. ಆಗ ಈ ರೀತಿ ಇಲ್ಲಿ ಟೆನ್ಷನ್ ತೆಗೆದುಕೊಳ್ಳುವುದು ಏನು ಬೇಡ, ಒಂದೇ ಸ್ವಲ್ಪ ದಿನ ಲೇಟ್ ಆದ್ರೂ ಚಿಂತೆ ಇಲ್ಲ, ನಿಮ್ಮ ಖಾತೆ ಕೂಡ ಹಣ ಬರುತ್ತೆ. ಹಾಗಾದ್ರೆ ಸ್ವಲ್ಪ ವೇಟ್ ಮಾಡ್ತಾ ಇರಿ, ನಿಮ್ಮ ಖಾತೆ ಕೂಡ ಹಣ ಜಮಾ ಆಗುತ್ತೆ. ಯಾರಿಗೆ ಎಷ್ಟು ಹಣ ಬಂತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.